ಬಿಗ್ ಬ್ಯಾಶ್ ಲೀಗ್ ಇವತ್ತು ಬಹಳ ಯಶಸ್ವಿಯಾಗಿ ನೆರವೇರಿದೆ. ಹುಸೇನ್ ಅವ್ರು ಹೇಳ್ದಂಗೆ 3 ದಿವಸದಿಂದ ಈ ಆಟ ಆಡ್ತಾ ಇದೆ ಅಂತ ನನ್ನ ಕರೆದ್ರು ಒಂದು 3 ದಿವಸದಿಂದ. ನಾನು ಸಾಧ್ಯವಾದ್ರೆ ಬರ್ತೀನಿ. <clears throat> ಬಹಳ ಇವತ್ತು ಐದನೇ ಕಾರ್ಯಕ್ರಮ ಇದು. ಮತ್ತೆ ರಾತ್ರಿ ಇನ್ನೂ ಒಂದು ಕಾರ್ಯಕ್ರಮ ಹೋಗ್ಬೇಕು ನಾನು ವರ್ತೂರ್ಗೆ. ಈ ದುಬೈಯಲ್ಲಿ ನಮ್ಮ ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ನಡೀತದೆ. ಅದನ್ನು ಬಿಟ್ಟು ನೀವು ಇಲ್ಲಿ ಇಷ್ಟು ಹುರುಪಾಗಿ ಆಡಿದಿರ ಅಂದ್ರೆ ಕ್ರಿಕೆಟ್ ಬಗ್ಗೆ ಇರೋ ಆಸಕ್ತಿ, ನಮ್ಮ ಕೋಲಾರ ತಾಲೂಕಿನಲ್ಲಿ ಇರುವಂತ ಯುವ ಪ್ರತಿಭೆಗಳು ನಿಮ್ಮ ಪ್ರದರ್ಶನ ಮಾಡಿದ್ರಿ ಇವತ್ತು, ಬಹಳ ಖುಷಿ ಆಯಿತು. ಅದರಲ್ಲಿ ನಾನು ಟಾಸ್ ಹಾಕೋವಾಗ ಹೇಳಿದೆ ಇಬ್ಬರು ಕ್ಯಾಪ್ಟನ್ಸ್ಗೆ, ನಪ್ಪ ಚೆನ್ನಾಗಿ ಆಡಿದ್ರೆ ಗೆಲ್ತೀರಾ, ಇಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿದೆ ನಾನು. ಆಲ್ the best ಅಂದೆ. ಚೆನ್ನಾಗಿ ಅಂದ್ರೆ ಒಬ್ರು ಯಾರು ಆಗ್ಲೇ ಸನ್ಮಾನ ಮಾಡಿದೆ ಯಾರು ಅವರು, bowling IT Krishna, bowling batting ಎರಡು ಚೆನ್ನಾಗಿ ಆಡಿದ್ರು. ಯಾರು ಚೆನ್ನಾಗಿ ಆಡಿದ್ರೆ ನಾವು ಪ್ರೋತ್ಸಾಹ ಮಾಡಬೇಕು. ಇವತ್ತು ಅದು ಯಾರು ಎಲ್ಲ ಯಾವ ಟೈಮ್ ಎಲ್ಲ ಟೈಮ್ಗೆ ಟ್ರೋಫಿ ಗೆಲ್ಲಕ್ಕಾಗಲ್ಲ. ನಾವು ಇಂಡಿಯಾದವರು ಸತತವಾಗಿ ವರ್ಲ್ಡ್ ಕಪ್ ಅಲ್ಲಿ 10 ಮ್ಯಾಚ್ ಗೆದ್ದು 11ನೇ ಲಾಸ್ಟ್ ಅಲ್ಲಿ ಫೈನಲ್ ಸೋತಿ ಗೊತ್ತಲ್ಲ, ಅವತ್ತು ಊಟ ಸೇರ್ತಾ ನಮ್ಗೆ. ನಾನು ಮೈಸೂರಲ್ಲಿ ಇದ್ದೆ, ನೋಡ್ತಾ ಇದ್ದೆ, ಬೇಜಾರಾಗ್ಬಿಟ್ಟು ಅದು ಎದ್ ಬಂದು ಬೆಂಗಳೂರು ಬಂದು ಮನೇಲಿ ಮಲ್ಕೊಂಡೆ, ಬಹಳ ಬೇಜಾರಾಯ್ತು. 10 ಮ್ಯಾಚ್ ಕಂಟಿನ್ಯೂಸ್ ವನ್ ಅಲ್ವಾ ಇಂಡಿಯಾ. ಆ 11th finals ಅಲ್ಲಿ ನಾವು ಸೋತ್ಬಿಟ್ಟು ಆಸ್ಟ್ರೇಲಿಯಾ ಅಂತ ಕಾಣೋದು ಸೋತಿದ್ದು ನಾವು. ಈ ತರ ನಮ್ಮ ದೇಶ ಏನ್ ಮಾಡೋಣ ಅದೇನಂತೂ ಗೊತ್ತಿಲ್ಲ, ನಮ್ಗಂತೂ ಬೇಜಾರಾಯ್ತು. ಅಂದ್ರೆ ಇವತ್ತು ಶ್ರದ್ಧೆಯಿಂದ ಆಡಿದ, ಚೆನ್ನಾಗಿ ಆಡಿದ. ನಾನು ಮುಂದಿನ ಮ್ಯಾಚ್ ಯಾವ್ದು ಲೀಗ್ ಟೂನಾ ಫ್ಲಡ್ ಲೈಟ್ ಮಾಡಿಸ್ತೀನಿ ನಾನು, ಫ್ಲಡ್ ಲೈಟ್ ನನ್ನ ಕಡೆಯಿಂದ. ಯಾಕಂದ್ರೆ ಒಂದ್ಸಾರಿ ಫ್ಲಡ್ ಲೈಟ್ ಮ್ಯಾಚ್ ನಾವು ಮಾಡಿದ್ವಿ ಅಲ್ಲಿ ನಮ್ಮ ಮಂಜು ಮಂಡಿಕಲ್ ಮಾಡಿದ್ವಿ. ನನ್ನ ಮಗ ಒಂದು ಟೀಮ್ ತಗೊಂಡಿದ್ದ, ಆ ಟ್ರೋಫಿ ಅವನೇ ಹೊಡೆದ, ಆ ಟ್ರೋಫಿ ಮನೇಲಿದೆ. ನನ್ನ ಮಗ, ಎರಡನೇ ಮಗ, ಅವ್ನು ಕ್ರಿಕೆಟರ್, ಅವನು best cricketer in Baldwin Boys School Bangalore. ಅವನು ಸೆಂಚುರಿ ಎಲ್ಲ ಆ ಸ್ಕೂಲಲ್ಲೇ ಎಲ್ಲ ಹೊಡೆದನು, ಪೇಪರಲ್ಲೆಲ್ಲ ಇಂಗ್ಲೀಷ್ ಪೇಪರಲ್ಲಿ ಬರೋದು. ಅವನು ಕನ್ನಡ ಬರಲ್ಲ, ಇಂಗ್ಲೀಷ್ ಮೀಡಿಯಂ ಓದಿಸಿಂದ ಯಾವಾಗಲೂ ಕಟಿಂಗ್ ತೋರ್ಸೋನು ಬೆಳಗ್ಗೆ ಎದ್ದ ತಕ್ಷಣ, ಅಪ್ಪ ನೋಡಿ ನನ್ನ ಹೆಸರು ಬಂದು Sachin hits century, Sachin hits 50 not out, ಹಿಂಗೆಲ್ಲ ಬರ್ತಾ ಇತ್ತು. ಆದ್ರೆ ಅವನು ನಾನು ಇಂಜಿನಿಯರ್ ಮಾಡಿದೆ, ಕ್ರಿಕೆಟ್ ಕಳಿಸಿಲ್ಲ, ಇದು ಕಾಂಪಿಟೇಷನ್ ಯಾಕೆ, ಮತ್ತೆ ಜೀವನ ಏನಾಗುತ್ತೆ ಅಂತ. ಆದ್ರೂ ಈಗ ನೆಕ್ಸ್ಟ್ ಈ ಮ್ಯಾಚ್ ಗೊತ್ತಿಲ್ಲ ಅಂತ ಬರ್ತಾ ಇದ್ದ. ನೆಕ್ಸ್ಟ್ ಫ್ಲಡ್ ಲೈಟ್ ಆದಾಗ ಅವ್ನು ಕರ್ಕೊಂಡ್ ಬರ್ತೀನಿ, ನಾವು ಒಂದು ಟೀಮ್ನ ತಗೊಂತೀನಿ. I purchase one team. ಅದು ಗೆಲ್ಬೇಕು ಅಂತಲ್ಲ, ಜಸ್ಟ್ ಎನ್ಕರೇಜ್ you people ಅಷ್ಟೇ, ಯಂಗ್ಸ್ಟರ್ಸ್ಗೆ. ನಾನು ಕಾಲೇಜ್ ವರೆಗೂ ನಾನು ಟೀಮಲ್ಲಿದ್ದೆ, ಸ್ಕೂಲು, ಇಂಟರ್ ಸ್ಕೂಲು ಬೆಂಗಳೂರಲ್ಲಿ, ಇಂಜಿನಿಯರಿಂಗ್ ಕಾಲೇಜ್ UVC ನಲ್ಲಿ, ವಿಶೇಷ ಕಾಲೇಜಲ್ಲಿ ನಾನು team fast bowler and batsman, bowling ಅಲ್ಲಿ ನಾನು ಚೆನ್ನಾಗಿ ಆಡ್ತಾ ಇದ್ದೆ. ಹೋಯ್ತು ಆ ಕಾಲ. ಬಟ್ ಕ್ರಿಕೆಟ್ ನನ್ಗೆ ಇಷ್ಟ. ಊಟ ತಿಂಡಿ ಬಿಟ್ಟು ಟಿವಿ ಮುಂದೆ ಕುತ್ಕೊಂತೀನಿ. ನಾನು ಮಿನಿಸ್ಟರ್ ಆಗಿರ್ಬೋದು, ಅದು ನನಗಿಲ್ಲ. ಹೇಳದ್ನಲ್ಲ ಈಗ ಫೈನಲ್ ನಾವು ಎಲ್ಲಿ ನೋಡಿದ್ವಿ ಅಂತ, ಮೈಸೂರಲ್ಲಿ ನೋಡೋಕೆ ಹೋಗಿದೆ ಆ ಮ್ಯಾಚ್, ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಆ ಥರ ನೀವು ಚೆನ್ನಾಗಿ ಆಡಿದ್ರ, ಮುಂದೆ ಆಡಿ. ನಾವು ಸದಾ ನಿಮ್ಮ ಜೊತೆ ಎನ್ಕರೇಜ್ ಮಾಡ್ತೀವಿ. ನಮ್ಮ ಮುಳುಬಾಗಲಲ್ಲಿ ಯುವಕರು, ನಮ್ಮ ಹುಸೇನ್ ಅಂಡ್ ಟೀಮ್ ಅವ್ರೇನಿದ್ದಾರೆ ಅವರೆಲ್ಲ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಹೆಜ್ಜೆ ಹೆಜ್ಜೆಗೂ ನೋಡಿ ಕಣ್ಣಲ್ಲಿ ಕಣ್ಣಿಟ್ಟು ಕೆಲಸ ಮಾಡಿದ್ದಾರೆ. ಈಗ ಲೈವ್ ಎಲ್ಲ ಬರ್ತಾ ಇತ್ತು, ನೋಡಿದೆ ನಾನು ಲೈವ್.
ಮ್ಯಾಚು. ಆದ್ರಿಂದ ಇದು ಫೇಸ್ಬುಕ್ ಅಲ್ಲೂ ಲೈವ್ ಹೋಗಿದೆ ಅಲ್ಲ, ಎಲ್ಲ ಕಡೆ ಹೋಗಿದೆ. ಮುಂದೆ ಇನ್ನೂ ಸ್ವಲ್ಪ ಕಲರ್ಫುಲ್ ಆಗಿ ಮಾಡೋಣ, ಒಳ್ಳೊಳ್ಳೆ ಟೀಮ್ಗಳು ಬರಲಿ, ಎನ್ಕರೇಜ್ ಮಾಡೋಣ. ಬಹುಮಾನ ಇದಕ್ಕಿಂತ ಒಳ್ಳೊಳ್ಳೆ ಬಹುಮಾನ ಕೊಡೋಣ. ನಾನು ಒಂದ್ಸಾರಿ ಹೇಳೋದು ಮಾಡಿ ತೋರಿಸ್ತೀನಿ, ನಾನು ಮಾಡಿದ್ದೀನಿ ಅದನ್ನ ಕೇಳಿ. ನಾನೇನು ಬೋಗಸ್ ಇಲ್ಲ, ಸುಳ್ಳು ಹೇಳಲ್ಲ, ಹೇಳೋದು ನಿಜ, ಸ್ಟ್ರೈಟ್ ಆಗಿ ಹೇಳ್ತೀನಿ. ನನಗೆ ಬಹಳ ಖುಷಿ ಆಯ್ತು ಇವತ್ತು. ನಾನು ನಿಯರ್ಲಿ 2, 2.5 ಅವರ್ಸ್ ನಾನು ವಾಚ್ ಮಾಡಿ ಕ್ರಿಕೆಟ್ ಇವತ್ತು ಕುತ್ಕೊಂಡೆ, ಎದ್ದೇಳಕ್ ಮನ್ಸು ಬಂದಿಲ್ಲ, ಅದು ಎದ್ದೆ ಹೋಗೋದು ಅಲ್ಲ ಅದು. ಆ ಥರ ಬಹಳ ಖುಷಿ. ನಾನು cricket is my favourite game. ಒಳ್ಳೆ ಆಟಗಾರರಿದ್ದೀರಾ ನಮ್ಮ ಸ್ಟೇಟ್ಗೆ, ಆಮೇಲೆ ನ್ಯಾಷನಲ್ ಲೆವೆಲಲ್ಲಿ ನೀವು ಆಡಬೇಕು ಅಂತ ನನ್ನ ಆಸೆ. ನಮ್ಮ ಕಡೆಯಿಂದ ನಿಮ್ಗೆ ಏನಾದ್ರು ಸಹಾಯ ಆಗ್ಬೇಕು, ಯಾರಾದ್ರು ಹೇಳ್ಬೇಕು ಅಂದ್ರೆ ಹೇಳಿ, ನನಗೆ ಕಾಂಟ್ಯಾಕ್ಟ್ಸ್ ಇದೆ, ಹೇಳ್ತೀನಿ. ನನ್ನ ನೇರವಾಗಿ ಬನ್ನಿ, ಹುಸೇನ್ ಹತ್ರ ನಂಬರ್ ತಗೊಂಡು ಬನ್ನಿ ಅಂತ ಹೇಳ್ತಾ, ಎಲ್ಲ ಕ್ರೀಡಾಭಿಮಾನಿಗಳಿಗೂ, ಕ್ರೀಡಾ ಪಟುಗಳಿಗೂ, ಎಲ್ಲ ನೋಡಿದಂಥ ವೀಕ್ಷಣೆ ಮಾಡಿದಂಥ ಎಲ್ಲ ಮುಖಂಡರಿಗೂ, ಕ್ರೀಡಾಭಿಮಾನಿಗಳು ಎಲ್ರಿಗೂ ವಂದಿಸ್ತಾ, ನಾನು ಇಲ್ಲಿ ಕರೆಸಿ ಬಹುಮಾನ ವಿತರಣೆ ಮಾಡಲು ಅವಕಾಶ ಕೊಟ್ಟು ಎರಡು ಮಾತು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.